ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರ್ಣಗೊಳ್ಳುವ ಮೊದಲೇ ಜನರಲ್ಲಿ ಮಡುಗಟ್ಟಿದ ಆಕ್ರೋಶ ಹಾಗೂ ನಿರಂತರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿಯಿಂದ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆ ಏಪ್ರಿಲ್ 17ರಂದು ವಿಜಯಪುರಕ್ಕೆ ಆಗಮಿಸಲಿದ್ದು, ಮುದ್ದೇಬಿಹಾಳ್ ಮತಕ್ಷೇತ್ರದಿಂದ 10,000 ಜನರು ತೆರಳಲಿದ್ದಾರೆ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು.
ಬಂಧುಗಳೇ, ಈ ಮುಖಾಂತರ ನಾನು ರೈತ ಮೋರ್ಚಾದ ಅಧ್ಯಕ್ಷ ಎ.ಎಸ್. ಪಾಟೀಲ್ ನಡಹಳ್ಳಿ ತಮಗೆಲ್ಲರೂ ಕೂಡ ವಿನಂತಿ ಮಾಡೋದಿಷ್ಟೇ, 17ನೇ ತಾರೀಕು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಜಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ವಿಜಯಪುರ ನಗರಕ್ಕೆ ಆಗಮಿಸ್ತದೆ. ಕರೆಕ್ಟಾಗಿ 3 ಗಂಟೆಗೆ ಜನಾಕ್ರೋಶ ಯಾತ್ರೆ ವಿಜಯಪುರ ನಗರವನ್ನು ತಲುಪಲಿದೆ. 4 ಗಂಟೆಗೆ ಶಿವಾಜಿ ಸರ್ಕಲ್ನಿಂದ ಬಹಳ ದೊಡ್ಡ ಬೃಹತ್ ಮೆರವಣಿಗೆ ನಡೀತದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತ ಕನಿಷ್ಠ 5 ಜನರನ್ನ ಈ ಹೋರಾಟಕ್ಕೆ ಕರೆತರಬೇಕು. ಒಬ್ಬ ಮಹಿಳೆ, ಒಬ್ಬ ರೈತ, ಒಬ್ಬ ಯುವಕ, ಒಬ್ಬ ದಲಿತ ಮತ್ತು ಒಬ್ಬ ಹಿಂದುಳಿದ ವರ್ಗ, ಹೀಗೆ 5 ಜನರನ್ನ ಪ್ರತಿಯೊಬ್ಬ ಕಾರ್ಯಕರ್ತ ಈ ಒಂದು ಹೋರಾಟಕ್ಕೆ ಕರೆತರಬೇಕು ಅಂತ ಹೇಳಿ ಕೈ ಮುಗಿದು ನಾನು ತಮ್ಮೆಲ್ಲರಲ್ಲಿ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಪಟ್ಟಣದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಕೊಡುವ ನೆಪದಲ್ಲಿ ಜನರ ಜೇಬಿಗೆ ಕತ್ತರಿ ಹಾಕುತ್ತಿದೆ. ವಿದ್ಯುತ್, ಪೆಟ್ರೋಲ್, ಡೀಸೆಲ್, ನೀರು, ಮದ್ಯ, ಹಾಲು, ಬಾಂಡ್, ಜನನ ಮರಣ ಪತ್ರಗಳ ಬೆಲೆಯನ್ನು ದುಪ್ಪಟ್ಟು ಹೆಚ್ಚಿಸಿದ್ದಾರೆ. ನೀರಾವರಿ ವಿಷಯದಲ್ಲಿ ಒಂದೇ ಒಂದು ಬುಟ್ಟಿ ಮಣ್ಣು ಎತ್ತಿ ಹಾಕಿಲ್ಲ. ಗುತ್ತಿಗೆದಾರರ ಸಂಘದವರೇ ಕಾಂಗ್ರೆಸ್ ಸರ್ಕಾರದಲ್ಲಿ 60% ಕಮಿಷನ್ಗೆ ಬೇಡಿಕೆ ಇಡುತ್ತಿದ್ದಾರೆ ಎಂದು ದೂರುತ್ತಿದ್ದಾರೆ ಎಂದು ಹೇಳಿದರು.
ಈಗ LOC ತಗೋಬೇಕಂದ್ರೆ 16% ಡೈರೆಕ್ಟ್ ಕೊಡು, ಮತ್ತು ಇಂಡೈರೆಕ್ಟ್ ಅಂತ ಭಾಳ ಇತ್ತು. ಬೇಕಾದ್ರೆ ಯಾರ ಕಾಂಟ್ರಾಕ್ಟರ್ ಕೇಳಿ ನೋಡಿ. ಟೋಟಲ್ ಎಲ್ಲ ಸೇರಿ ಇವತ್ತು ಎಷ್ಟು ಪರ್ಸೆಂಟಿಗೆ ಬಂದಿದ್ದಪ್ಪ ಅಂದ್ರೆ ಅವರೇ ಸ್ವತಃ ಏನೋ ನಮ್ಮ ಕಾಂಟ್ರಾಕ್ಟರ್ ಹೇಳ್ಯಾರ 60% ನಾವು ಇವತ್ತು ಕಮಿಷನ್ ಕೊಡಬೇಕಾಗಿದೆ. 60% ಕಮಿಷನ್ ಕೊಟ್ಟು, ಅದು ಅಲ್ಲದೆ ಯಾರಿಗೆ ತಮ್ಗೆ ಯಾರಿಗೆ ಬೇಕೋ ಅವ್ರು ಲಿಸ್ಟ್ ಮಾಡಿ ಕಳಿಸ್ತಾರೆ. ಈ ಸರ್ಕಾರದ ಯಾರು ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಅವ್ರಿಗೆ ಲಿಸ್ಟ್ ಮಾಡಿ ಕಳಿಸ್ತಾರೆ. ಅವ್ರಿಗೆ ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೆ.
ರಾಜ್ಯ ಬಿಜೆಪಿಗೆ ಯುವ ಉತ್ಸಾಹಿ ನಾಯಕರಾದ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿ ಸಂಚರಿಸುತ್ತಿದ್ದು, ಏಪ್ರಿಲ್ 16ರಂದು ಬಾಗಲಕೋಟೆಗೆ ಆಗಮಿಸಲಿದೆ. ಅಂದು ಬೆಳಗ್ಗೆ ಬಾಗಲಕೋಟೆಯಲ್ಲಿ, ಮಧ್ಯಾಹ್ನ 3ಕ್ಕೆ ವಿಜಯಪುರದಲ್ಲಿ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ಸ್ವಯಂ ಪ್ರೇರಿತರಾಗಿ ಕಾರ್ಯಕರ್ತರು ಜನರನ್ನು ಕರೆತರಲಿದ್ದಾರೆ ಎಂದು ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹೇಮರೆಡ್ಡಿ ಮೇಟಿ, ಗಂಗಾಧರ್ ನಾಡ್ಗೌಡ್, ಎಂಎಸ್ ಪಾಟೀಲ್, ಮಲ್ಕಿಂದ್ರೇಗೌಡ ಪಾಟೀಲ್, ಕೆಆರ್ ಬಿರಾದಾರ್, ಪ್ರಭು ಕಡಿ, ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಶ್ರೀಶೈಲ್ ದೊಡ್ಮನಿ, ಗೌರಮ್ಮ ಹುನಗುಂದ್, ಗಿರೀಶ್ಗೌಡ ಪಾಟೀಲ್, ಸಂಜು ಬಾಗೇವಾಡಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.